ಎಲ್ಲರಿಗೂ ನಮಸ್ಕಾರ. ಸಮುದಾಯ ಆರೋಗ್ಯ ಕೇಂದ್ರ ಸ್ಟೇಷನ್ ಗಾಣಗಾಪುರ್ ವತಿಯಿಂದ ತಿಳಿಸುವುದೇನೆಂದರೆ, ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ CBC ಪರೀಕ್ಷೆ ಮಾಡಿಸಲಾಗುವುದು. CBC ಎಂದರೆ ಕಂಪ್ಲೀಟ್ ಬ್ಲಡ್ ಕೌಂಟ್ ಪರೀಕ್ಷೆ. ಈ ಕಂಪ್ಲೀಟ್ ಬ್ಲಡ್ ಕೌಂಟ್ ಪರೀಕ್ಷೆಯಿಂದ ಪ್ರಮುಖವಾಗಿ ಮೂರು ರಕ್ತ ಕಣಗಳ ಬಗ್ಗೆ ಮಾಹಿತಿ ನೀಡುತ್ತದೆ. ಮೊದಲನೇದಾಗಿ ಬಿಳಿ ರಕ್ತ ಕಣಗಳು, ಕೆಂಪು ರಕ್ತ ಕಣಗಳು ಮತ್ತು ಪ್ಲೇಟ್ಲೆಟ್ ಕೌಂಟ್. ಈ CBC ಮಾಡಿಸುವುದರಿಂದ ಈ ಮೂರರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತದೆ. ಯಾವಾಗ CBC ಪರೀಕ್ಷೆ ಮಾಡಲು ವೈದ್ಯರು ಸೂಚಿಸುತ್ತಾರೆಂದರೆ, ರೋಗಿಯು ಜ್ವರ, ನೆಗಡಿ, ಕೆಮ್ಮಿನಿಂದ ಬಳಲುತ್ತಿರುವಾಗ, ಹಠಾತ್ ರೋಗಿಯ ದೇಹದ ತೂಕ ಕಡಿಮೆಯಾದಾಗ ಅಥವಾ ಹೆಚ್ಚಾದಾಗ, ರೋಗಿಯ ದೇಹದಲ್ಲಿ ಊತ ಕಂಡುಬಂದಾಗ, ರೋಗಿಯು ನಿಶಕ್ತತೆಯಿಂದ ಬಳಲುತ್ತಿರುವಾಗ ರೋಗಿಗೆ CBC ಪರೀಕ್ಷೆ ಮಾಡಲು ಸೂಚಿಸುತ್ತಾರೆ. ಈ CBCಯನ್ನು ರೋಗಿಯ ರಕ್ತನಾಳದಿಂದ ರಕ್ತವನ್ನು ಸಂಗ್ರಹಿಸಲಾಗುವುದು. ಇಂತಹ ಯಾವುದೇ ಲಕ್ಷಣಗಳು ಕಂಡುಬಂದಲ್ಲಿ CBC ಪರೀಕ್ಷೆ ಮಾಡಿಸಿ ವರದಿ ಬಂದ ತಕ್ಷಣ ಅವರಿಗೆ ಸರಿಯಾದ ಚಿಕಿತ್ಸೆ ನೀಡಲಾಗುವುದು ಎಂದು ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಅಮರ್ದೀಪ್ ಪವಾರ್ ಸರ್ ಅವರು ತಿಳಿಸಿರುತ್ತಾರೆ. ಧನ್ಯವಾದಗಳು.